Agni, forever on fire.
Munirathna ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರಾ dkshivakumar ಅಥವಾ DK Brothers ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ದಲಿತ ಒಕ್ಕಲಿಗ ಸಮುದಾಯವನ್ನು ಎತ್ತುಕಟ್ಟುವಂಥ ಲೆಕ್ಕಾಚಾರ, ಕಾರಣ ಎರಡೂ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು munirathna ಮಾತನಾಡಿದ್ದಾರೆ ಅಂತೇಳಿ ಆರೋಪ. ಎರಡೂ ಸಮುದಾಯದ ಬಗ್ಗೆ, ಎರಡೂ ಸಮುದಾಯಗಳ ಹೆಣ್ಣು ಮಕ್ಕಳ ಬಗ್ಗೆ ತುಂಬ ಕೆಟ್ಟದಾಗಿ munirathna ಅವರು ಮಾತಾಡಿದ್ದಾರೆ ಅಂತ. ತುಂಬ ಕೆಟ್ಟದಾಗಿ, ಅದು ದಲಿತರಾಗಬಹುದು, ಒಕ್ಕಲಿಗ ಹೆಣ್ಣು ಮಗಳಾಗಬಹುದು, ಇಂತಹವರ ಬಗ್ಗೆ ತುಂಬ ಕೆಟ್ಟದಾಗಿ munirathna ಅವರು ಮಾತಾಡಿದ್ದಾರೆ ಅಂತ ಒಂದು ಮಾಹಿತಿ ಇದೆಯಲ್ಲ, ಆರೋಪ ಇದೆಯಲ್ಲ. ಸೊ ಇದನ್ನೇ ಬಳಸ್ಕೊಂಡು ದಲಿತ ಮತ್ತು ಒಕ್ಕಲಿಗ ಸಮುದಾಯದ ವಿಚಾರದಲ್ಲಿ ಈ ಥರ ಮಾತಾಡಿದ್ದಾರಲ್ಲಪ್ಪ ಮೈತ್ರಿ ಪಕ್ಷದವರು, ಬಿ ಜೆ ಪಿಯವರು, ಸರಿನಾ ಇದು, ನಿಮಗೆಲ್ಲ ಸರಿ ಹೋಯ್ತಾ ಇದು ಅಂತ ಕೇಳುವಂಥ ಒಂದು ಲೆಕ್ಕಾಚಾರದಲ್ಲಿಯೂ ಕೂಡ DK Brothers ಇದ್ದಾರೆ ಅಂತ. ಶಾಸಕ munirathna ಅವರು ದಲಿತರು ಮತ್ತು ಒಕ್ಕಲಿಗರ ಬಗ್ಗೆ ಕೀಳಾಗಿ ಮಾತಾಡಿದ್ದಾರೆ, ಅವಾಚ್ಯವಾಗಿದೆ ಆ ಶಬ್ದಗಳು, ಎರಡೂ ಸಮುದಾಯಗಳನ್ನು ನಿಂದಿಸಿದ್ದಾರೆ ಅಂತ ಕೂಡ ಆರೋಪ ಇದೆಯಲ್ಲ. munirathna ವಿರುದ್ಧ ಎರಡು ಸಮುದಾಯಗಳು ತಿರುಗು ಬೀಳುವಂತೆ ಮಾಡುವ ಒಂದು ರಾಜಕೀಯ ಪ್ರಯತ್ನಗಳು ಆಗ್ತಾ ಇವೆ ಅಂತ ಮಾಹಿತಿ. ಈ ಮೂಲಕ ಬಿ ಜೆ ಪಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಡ್ಯಾಮೇಜ್ ಮಾಡೋದು, ಅವರೆಲ್ಲ ಅಷ್ಟು ಮಾತಾಡ್ತಾರೆ ನಾವ್ಯಾಕೆ ಬಿಡಬೇಕು ಇದೇ ಥರ ಒಬ್ಬ ವ್ಯಕ್ತಿ ಮಾತಾಡಿದ್ದಾಗ ಅಂತ ಒಂದು ಲೆಕ್ಕಾಚಾರ ನಡೀತಾ ಇದೆಯಂತೆ. ದಲಿತ ಒಕ್ಕಲಿಗ ಸಮುದಾಯವನ್ನು ಸದ್ಯಕ್ಕೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಚಿಂತನೆಯಲ್ಲಿಯೂ ಕೂಡ DK Brothers ಇದ್ದಾರೆ ಅಂತ. ದಲಿತ ಸಂಘಟನೆಗಳನ್ನು ಬಳಸಿಕೊಂಡು ರಾಜ್ಯವ್ಯಾಪಿ ಧರಣಿ ಮಾಡಬೇಕು ಅಂತ ಕಾಂಗ್ರೆಸ್ ನಿರ್ಧಾರ ಮಾಡ್ತಾ ಇದೆ. ಈ ಮೂಲಕ ಸರ್ಕಾರದ ಮೇಲೂ ಕೂಡ ಒಂದು ಒತ್ತಡ ಕ್ರಿಯೇಟ್ ಮಾಡಬೇಕು, ಸಿಚುವೇಶನ್ ಲಾಭವನ್ನು ಪಡೆದುಕೊಳ್ಳಬೇಕು. ಜೊತೆಗೆ munirathna ಮಾತನಾಡಿರ್ತಕ್ಕಂಥ ಮಾತುಗಳ ವಿಚಾರದಲ್ಲಿ ಅದನ್ನು ರಾಜಕೀಯವಾಗಿ ಹೇಗೆ ಬಳಸ್ಕೊಳ್ಬೇಕು ಅಂತ ಕೂಡ ಪ್ಲಾನ್ ನಡೆದಿದೆಯಂತೆ. ಡೀಟೇಲ್ಸ್ಕೊಳ್ಳಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ದಲಿತ ಒಕ್ಕಲಿಗ ಈ ಸಮುದಾಯಗಳ ವಿಚಾರದಲ್ಲಿ munirathna ಅವರು ಮಾತನಾಡಿದ್ದಾರೆ ಎನ್ನಲಾದಂಥ ಆಡಿಯೋ ವೈರಲ್ ಆದ ಮೇಲೆ ಅವಾಚ್ಯವಿದೆ ಬಿಡಿ, ಅದೆಲ್ಲ ಹೇಳೋಕ್ಕೂ ಆಗಲ್ಲ, ಅದನ್ನು ಕೇಳಿಸ್ಕೊಳ್ಳೋಕ್ಕೂ ಆಗಲ್ಲ, ಅದನ್ನು ನೋಡೋಕ್ಕೂ ಆಗಲ್ಲ, ಅದು ಬೇರೆ ವಿಚಾರ. ಒಂದು ವೇಳೆ ಪ್ರೂವ್ ಆಗಿಬಿಟ್ರೆ ಮೈತ್ರಿ ಪಕ್ಷಗಳ ಮೇಲೆ ಸವಾರಿ ಮಾಡಬೇಕು ಅಂತ DK Brothers ಇದ್ದಾರಾ ಅಂತ.
ಸಹಜವಾಗಿ ರಮಾಕಾಂತ್, ಯಾಕೆಂದ್ರೆ ಈಗ munirathna ಅವರ ವಿಚಾರದಲ್ಲಿ ಜಾತಿ ನಿಂದನೆ ಆರೋಪದಲ್ಲಿ ಎಫ್ ಎಸ್ ಎಲ್ ವರದಿ ಏನಾದ್ರೂ ಒಂದು ವೇಳೆ ಹೌದು ಆಡಿಯೋದಲ್ಲಿ ಇರುವಂತದ್ದು munirathna ಅವರ ಧ್ವನಿ ಅನ್ನುವಂಥದ್ದು ರುಜುವಾತಾಗಿದ್ದೇ ಆದ್ರೆ ಅದು munirathna ಅವ್ರಿಗೆ ಒಂದ್ ಕಡೆ ಸಂಕಷ್ಟಕ್ಕೆ ಎಡೆ ಮಾಡಿಕೊಟ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಅದರಿಂದ ಹೆಚ್ಚಿನ ಬೆನಿಫಿಟ್ ಸಿಗುವಂತ ಸಾಧ್ಯತೆಗಳಿದೆ. ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಚುನಾವಣೆಯಲ್ಲಿ ಸಹೋದರನ ಸೋಲಿನಿಂದ ಇವತ್ತಿನವರೆಗೂ ಕೂಡ dkshivakumar ಅವರು ಹೊರಗೆ ಬಂದಿಲ್ಲ. ಆ ಸಹೋದರನ ಸೋಲಿಗೆ ಒಂದು ಕಡೆ RR nagara ದಲ್ಲಿ ಕೊಟ್ಟಂತಹ ಲೀಡ್ ಮತ್ತೆ ಪದೇ ಪದೇ ಆ ಮುಖಂಡರುಗಳ ಜೊತೆ munirathna ಅವರು ಸಭೆ ಮಾಡಿದ್ರು ಅನ್ನುವಂತ ವಿಚಾರಗಳು ಇವತ್ತಿಗೂ ಕೂಡ ಡಿ ಕೆ she ಅವರ ಮನಸ್ಸಿನಲ್ಲಿದೆ. ಹಾಗಾಗಿ ಸೋಲಿನ ಒಂದು ಸೇಡನ್ನ ತೀರಿಸ್ಕೊಳ್ಬೇಕು, ಮತ್ತೊಂದು ಕಡೆ ದಲಿತ ಸಮುದಾಯ ಮತ್ತೆ ಒಕ್ಕಲಿಗ ಸಮುದಾಯ ಎನ್ಕ್ಯಾಶ್ ಲಾಭವನ್ನ ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅನ್ನುವಂತ ಲೆಕ್ಕಾಚಾರ ಕೂಡ dkshivakumar ಅವರಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಈ ವಿಚಾರವನ್ನ ಮತ್ತಷ್ಟು ಆ ಜೋರ್ ಮಾಡೋದಕ್ಕೆ ಈಗಾಗಲೇ ಅವರು ಪ್ರಯತ್ನಗಳನ್ನ ನಡೆಸಿದ್ದಾರೆ. ಒಂದು ವೇಳೆ ಇದು munirathna ಅವ್ರದ್ದು ತಪ್ಪು ಸಾಬೀತಾಗಿದ್ದೇ ಆದ್ರೆ ಆಗ ಅದರ ಒಂದು ಲಾಭವನ್ನ ಪಡೆದುಕೊಳ್ಳುವಂತ ಎಲ್ಲ ಪ್ರಯತ್ನಗಳನ್ನ, ಎಲ್ಲ ದಾರಿಗಳನ್ನು ಕೂಡ ಮುಕ್ತವಾಗಿ ಬಳಸ್ಕೊಳ್ಳೋದಕ್ಕೆ DK Brothers ಮುಂದಾಗಿದ್ದಾರೆ. ಈಗಾಗಲೇ ಅದಕ್ಕೆ ಬೇಕಾದಂತ ಪ್ಲಾನ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಎದುರಾಗ್ತಾ ಇದೆ. ಅದರಲ್ಲೂ ಕೂಡ ಒಕ್ಕಲಿಗ ಸಮುದಾಯವನ್ನ ಡಿ ಕೆ munirathna ಅವರು ಈ ರೀತಿಯಾಗಿ ನಿಂದನೆ ಮಾಡಿದ್ದಾರೆ ಅನ್ನುವಂತ ವಿಚಾರವನ್ನೇ ಮುಂದಿಟ್ಕೊಂಡು ಚುನಾವಣೆಯನ್ನ ಎದುರಿಸುವಂತ ಒಂದು ತಂತ್ರಗಾರಿಕೆಯನ್ನು ಕೂಡ ಈಗಾಗಲೇ DK Brothers ರೂಪಿಸ್ತಾ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಇರುವಂತಹ ಒಕ್ಕಲಿಗ ಸಮುದಾಯವನ್ನ ಉಳಿದ ನಾಯಕರು ಯಾರೂ ಕೂಡ ಅದರ ಬಗ್ಗೆ ಧ್ವನಿಯನ್ನ ಎತ್ತುತ್ತಾ ಇಲ್ಲ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಕೂಡ ಹಳೆ ಮೈಸೂರು ಭಾಗದಲ್ಲಿ ಮತ್ತಷ್ಟು ಪ್ರಾಬಲ್ಯವನ್ನ ಗಳಿಸೋದಕ್ಕೆ ಒಕ್ಕಲಿಗ ಸಮುದಾಯವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನಕ್ಕೆ D K Shivakumar, D K brothers ಕೈ ಹಾಕಿರುವಂತದ್ದು.
Okay,
Ramakant.
thank you Shivu.